ಮಗುವಿಗೆ ಇಡ್ತಕ್ಕಂಥ ಹೆಸರಿನಲ್ಲಿ ನಾವೆಷ್ಟು ಮೋಸ ಹೋಗಿದ್ದೀವಿ, ಮೋಸ ಹೋಗ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಹೇಳಿದಾಗ, ಹಾಗಾದರೆ ಇಲ್ಲಿವರೆಗೂ ಹೇಳಿರೋದು ಇಟ್ಟಿರೋದೆಲ್ಲ ಏನು ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಮೂಡ್ತಾ ಇದೆ. ಆ ಪ್ರಶ್ನೆಗೆ ಉತ್ತರ ಇವತ್ತು ನೀವು ಆರಿಸ್ಕೊಂಡಾಗ, ಅರ್ಥ ಮಾಡಿಕೊಂಡಾಗ ನೀವೇ ತೀರ್ಮಾನ ಮಾಡಿ, ಯಾರೋ ಹೇಳಿದ್ದನ್ನು ಕೇಳೋದಲ್ಲ, ಇದರಲ್ಲಿ ಎಷ್ಟು ಸತ್ಯ ಇದೆ ಅಂತ ಅರ್ಥ ಆದಾಗ ಗುಣ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಬೇಕು.
ಹ್ಮ್
ಈ ಗುಣ ಹೆಣ್ಣಿಗೆ ಬೇರೆ ಗಂಡಿಗೆ ಬೇರೆ ಇಲ್ಲ, ಹೌದಾ?
ಹ್ಮ್ ಹ್ಮ್ ಹೌದು.
ದೇವರು ಹೆಣ್ಣಿಗೆ ಬೇರೆ ಗಂಡಿಗೆ ಬೇರೆ ಇಲ್ಲ,
ಹ್ಮ್ ಹೌದು, ನಿಜ.
ಹೌದಾ? ಆತ್ಮ ಗಂಡಿಗೆ ಬೇರೆ ಹೆಣ್ಣಿಗೆ ಬೇರೆ ಇಲ್ಲ.
ಹ್ಮ್
ಆದರೂ ನಾವು ನೀನು ಬೇರೆ ನಾನು ಬೇರೆ, ನೀನು ಹೆಣ್ಣು ನಾನು ಗಂಡು,
ಭೇದ ಭಾವ ಇದ್ದೇ ಇದೆ.
ಇದು ವ್ಯವಹಾರಿಕವಾಗಿ ದೈಹಿಕವಾಗಿ ಆ ಹೆಣ್ಣು ಗಂಡನ ಗುರುತಿಸ್ತಕ್ಕಂಥದ್ದು ಸತ್ಯ.
ಹ್ಮ್
ಆದರೆ ಮನಸ್ಸಲ್ಲಿರೋದು ಭಾವನೆ ಮತ್ತು ಗುಣಗಳು ಮಾತ್ರ ಬೇರೆ ಬೇರೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಗುಣ ಅಂದರೆ ಒಂದೇ.
ಹ್ಮ್
ಇದನ್ನು ಅರ್ಥ ಮಾಡಿಕೊಂಡ್ರೆ ನಾವು ಇಡ್ತಾ ಇರೋ ಹೆಸರು ಎಷ್ಟು ಮಟ್ಟಕ್ಕೆ ಸರಿ ಅಂದರೆ ಸಂಬಂಧವಿಲ್ಲದ್ದು, ಆಧಾರವಿಲ್ಲದ್ದು.
ಹ್ಮ್ ಹ್ಮ್
ನಾವು ಇಡ್ತಾ ಇರೋ ಹೆಸರು, ಇಟ್ಟಿರೋ ಹೆಸರು ಸಂಬಂಧ ಇಲ್ಲ, ಮಗುಗೂ ಆ ಹೆಸರಿಗೂ ಸಂಬಂಧ ಇಲ್ಲ.
ಹ್ಮ್
ಸಂಬಂಧ ಯಾರೋ ಪ್ರಿಂಟ್ ಹಾಕಿದ್ದು, ಮಗುವಿನ ಹೆಸರಿಗೆ ಪ್ರಿಂಟ್ ಹಾಕಿದ್ರು ಯಾರೋ ಪುರೋಹಿತರು.
ಹ್ಮ್
ಏನು ಇಷ್ಟು ಗಂಟೆಗೆ ಮಗು ಹುಟ್ಟಿದ್ರೆ ಈ ಅಕ್ಷರ ಬರುತ್ತೆ, ಕಾ ಅಂತ ಇಟ್ಬಿಡಿ, ಟಾ ಅಂತ ಇಟ್ಬಿಡಿ.
ಹೌದು.
ಇದು ಸೀಲ್ ಹಾಕಿದ್ದು ಗೌರ್ಮೆಂಟ್ನವರು.
ಹ್ಮ್ ಹ್ಮ್
ಗೌರ್ಮೆಂಟ್ನವ್ರು ಸೀಲ್ ಆಗೋದಕ್ಕೆ ನಾವು ಒಪ್ಕೊಂಡು ಬದುಕ್ತಾ ಇದ್ದೀವಲ್ಲ. 18 ವರ್ಷದ ಒಳಪಟ್ಟು ಮದುವೆ ಮಾಡಿಕೊಂಡ್ರೆ ಜೈಲು. ಈಗ ನಾವು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ.
ಹ್ಮ್
ಆಗು ಹೋಗೆಲ್ಲ ಪೂರ್ತಿ ಎಲ್ಲ ಏನೇ ಆದರೂ ಅವ್ರಿಗೆ ಒಪ್ಪಿಸ್ಬಿಡ್ಬೇಕು. ಅದು ಕೆಟ್ಟೋದ್ರು ಸರಿ, ಹೋದ್ರು ಸರಿ, ಹೋಗ್ಬಿಟ್ರು ಸರಿನೇ. ಅಂದರೆ ಹೋಲ್ಸೇಲಾಗಿ ನಾವೇನಾಗ್ತೇವೆ, ಎಲ್ಲ ಇನ್ನೊಬ್ಬರ ಕೈಗೆ ಹೋಗಿ ಸಿಕ್ಕಾಕೊಳ್ಳೋದೇ ನಮ್ಮ ಕೆಲಸ ಆಗ್ತಾ ಇರೋದು.
ಹ್ಮ್
ನಮ್ಮ ಸ್ವತಂತ್ರವಾಗಿ ನಮ್ಮ ಜ್ಞಾನಾರ್ಜನೆಯಿಂದ ನಮ್ಮ ಬದುಕಿನ ಮೌಲ್ಯಗಳನ್ನು ನಾವು ರೂಪಿಸ್ಕೋಬೇಕು ಅಂತ ಗೊತ್ತೇ ಇಲ್ಲ ಅಂದಮೇಲೆ ಏನಕ್ಕೆ ಬಂದಿದ್ದೀವಿ ಭೂಮಿಯಲ್ಲಿ, ಏನು ಕುಟ್ಟದು ಅಂತ ಪ್ರಶ್ನೆ ಆಗತ್ತೆ.
ಹ್ಮ್ ಖಂಡಿತ.
ಯಾರೋ ಹೇಳೋದನ್ನು ಕೇಳ್ತಿದ್ದೀವಿ.
ಹ್ಮ್
ಈಗ ನಾನು ಹೇಳ್ತಿದ್ದೀನಿ ಅಂದರೆ ನಾನು ಹೇಳೋದನ್ನು ಕೇಳಿ ಅಂತಲ್ಲ, ನೀವೇನು ಅಂತ ತಿಳ್ಕೊಳ್ಳಿ ಅಂತ.
ಹ್ಮ್
ನಾನು ಹೇಳೋದನ್ನು ಕೇಳಿದ್ರೆ ಬೇರೆ ಹೇಳಿದಾಗ ನಾನು ಹೇಳೋದಕ್ಕೆ ವ್ಯತ್ಯಾಸ ಇಲ್ಲ.
ಹೌದು.
ನಾನಿಲ್ಲಿ ಸೀಲ್ ಆಗ್ತಾ ಇಲ್ಲ, ಇದನ್ನೇ ಮಾಡಿ ಅಂತ ವಿವರಣೆ ನಿಮ್ಮ ಮುಂದೆ ಇಡ್ತೀವಿ.
ಹ್ಮ್
ಆರಿಸ್ಕೊಳ್ಳೋದು ನಿಮ್ಮಿಷ್ಟ. ಬಟ್ಟೆ ಅಂಗಡಿಗೆ ಹೋಗ್ತೀರಾ, ನಿಮ್ಗೆ ಯಾವ್ದು ಬೇಕು ಆರಿಸ್ಕೋತೀರಾ.
ಹ್ಮ್
ಹೋಟೆಲ್ಗೆ ಹೋಗ್ತೀರಾ, ನಿಮ್ಗೆ ಯಾವ್ದು ಬೇಕು ತಿಂತೀರಾ. ಏನೇ ಬೇರೆಯವ್ನು ತಿಂತಾರ ನೀನು ತಿನ್ನಬೇಕು ಅಂತ ಕಾನೂನು ಇಲ್ವಲ್ಲ.
ಹೌದು.
ಹಾಗೆ ಬದುಕು ಅನ್ನೋದು ನಮಗೆ ಅರ್ಥ ಆಗಿರಬೇಕು, ಅರ್ಥ ಮಾಡ್ಕೊಂಡು ಬದುಕಬೇಕು. ಆವತ್ತಿಗೆ ಈ ಭೂಮಿಯಲ್ಲಿ ಹುಟ್ಟೋದಕ್ಕೆ ಸಾರ್ಥಕ ಅಂತ ನೀವೇ ತಿಳ್ಕೊಳ್ಳಿ.
ಹ್ಮ್
ಬೇರೆಯವ್ರು ಹೇಳೋದನ್ನು ಕೇಳಲೇಬಾರ್ದು ಅಂತ ಕಂಡೀಷನ್ ಇಲ್ಲ, ಕೇಳಿ, ಅದ್ರಲ್ಲಿ ಎಷ್ಟು ಬೇಕು ಆರಿಸ್ಕೊಳ್ಳಿ, ನೀವು ತಿಳ್ಕೊಳ್ಳಿ, ಅದರಲ್ಲಿ ಎಷ್ಟು ಬೇಕು ಆರಿಸ್ಕೊಳ್ಳಿ, ಸೇರಿಸ್ಕೊಂಡು ಬದುಕಿ. ಆದರೆ ನಿಮ್ಮದು ಸ್ವಯಾರ್ಜಿತವಾಗಿ ಆಗಬೇಕು.
ಹ್ಮ್
ಇದನ್ನು ಮಾಡು ಅಂದ ತಕ್ಷಣ ಮಾಡೋಕ್ಕೆ ಹೋಗೋದಲ್ಲ, ಸರಿನಾ ಅಂತ ಯೋಚನೆ ಮಾಡಬೇಕು. ಪುಸ್ತಕ ಓದಿದ್ದೆಲ್ಲ ನಮ್ಮ ತಲೆಗೆ ಬರಲ್ಲ, ಪುಸ್ತಕದಲ್ಲಿ ಇರ್ತಕ್ಕಂಥದ್ದೆಲ್ಲ ಸತ್ಯ ಅಂತ ಹೇಳಕ್ಕೆ ಬರಲ್ಲ.
ಹ್ಮ್ ಹ್ಮ್
ಹಾಗೆ ಇಷ್ಟೆಲ್ಲ ಯಾಕೆ ನಾನು ವ್ಯಾಖ್ಯಾನವನ್ನು ಕೊಡ್ತಾ ಇದ್ದೀನಿ ಅಂದರೆ, ಒಂದು ವಿಚಾರ ಇದು ಸರಿ ತಪ್ಪು ಅಂತ ಹೇಳಬೇಕಾದ್ರೆ ಸಾಕಷ್ಟು ವಿಚಾರಗಳನ್ನ ಕೊಡಲೇಬೇಕಾಗತ್ತೆ. ನೇರವಾಗಿ ಇದೆಲ್ಲ ರೀ ತೆಗೆದುಬಿಟ್ಟು ಹಿಂಗೆ ಮಾಡಿಬಿಡ್ರಿ ಹಂಗೆ ಹೇಳೋಕ್ಕಾಗಲ್ಲ. ಹಲವಾರು ರೀತಿಯಲ್ಲಿ ನಿಮ್ಗೆ ಅರ್ಥ ಆದಾಗ, ನೀವು ಅದನ್ನು ಆರಿಸ್ಕೊಂಡಾಗ, ಇದರ ಸತ್ಯ ಇದೆ ಅಂತ ಗೊತ್ತಾದಾಗ ಅದು ನನಗೂ ಖುಷಿ, ನಿಮಗೂ ಖುಷಿ, ಇಬ್ರಿಗೂ ಖುಷಿ ಆಗಬೇಕು. ಗಂಡನಿಗೆ ಮಾತ್ರ ಖುಷಿ, ಹೆಂಡ್ತಿಗೆ ಖುಷಿ ಬೇಡ ಅಂದರೆ ಕಷ್ಟ. ಇಬ್ರಿಗೂ ಖುಷಿ ಆಗಬೇಕು ಅಲ್ವಮ್ಮ?
ಹೌದು.
ಇದಕ್ಕೆ ದಾಂಪತ್ಯ ಅನ್ನೋದು. ಹಾಗಾಗಿ ಈ ರಹಸ್ಯಕ್ಕೆ ಕಾರಣಕರ್ತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳನ್ನ ಅರ್ಪಣೆಯನ್ನು ಮಾಡಿ, ಮಗುವಿಗೆ ಹೆಸರಿಡೋ ಉದ್ದೇಶ ಏನು ಅಂತ ಅಪ್ಪ ಅಮ್ಮನ ಕೇಳಿದ್ರೆ ನಿಜವಾಗ್ಲೂ ಉತ್ತರ ಇಲ್ಲ ಅಮ್ಮ ಅವ್ರ ಹತ್ರ.
ಹ್ಮ್ ಹ್ಮ್
ಈ ಕೇಳೋಣ ಕಾರ್ಯಕ್ರಮದಲ್ಲಿ, ಮಗುವಿಗೆ ಹೆಸರಿಡ್ತೀರಲ್ಲ ಏನಕ್ಕೆ, ಕಾರಣ ಏನು ಅಂತ ಕೇಳಿದ್ರೆ ಅವ್ರು ನಿಜಕ್ಕೂ ಅರ್ಥ ಆಗಿದೆಯಾ ಅನ್ನೋದು ಪ್ರಶ್ನೆ. ಅದಕ್ಕೆ ಅರ್ಥ ಮೊದಲೇ ನಾವು ಹೇಳೋಣ. ಅದಕ್ಕೆ ಹಲವಾರು ಅರ್ಥಗಳಿದೆ, ಆದರೂ ಒಂದು ಲೈನ್ ಹೇಳ್ತೀನಿ ನಾನು. ಏನದು ಅಂದರೆ, ಮಗುಗೆ ಹೆಸರಿಡ್ತಕ್ಕಂಥದ್ದು ಜೀವನದ ಮಾರ್ಗವನ್ನು ತೋರಿಸ್ತಕ್ಕಂಥ ಅಕ್ಷರ ಆಗಿರಬೇಕದು.
ಹ್ಮ್
ಜೀವನಕ್ಕೆ ಮಾರ್ಗವನ್ನು ತೋರಿಸ್ತಕ್ಕಂಥ, ಅದೇ ಕರ್ಕೊಂಡೋಗ್ಬೇಕು ನಮ್ಮನ್ನು, ನಾವು ಕರ್ಕೊಂಡು ಹೋಗೋದಲ್ಲ, ನಮ್ಮನ್ನು ಕರ್ಕೊಂಡು ಹೋಗ್ಬೇಕದು.
ಹ್ಮ್
ದುಡ್ಡು ಅದೇ ಸಿಕ್ಕಬೇಕು, ನಾವು ಹುಡ್ಕೋದಲ್ಲ.
ಹೌದು.
ಹೆಣ್ಣು ಅದೇ ಸಿಕ್ಕಬೇಕು, ನಾವು ಹುಡ್ಕೋದಲ್ಲ.
ಹ್ಮ್
ಊಟ ಅಕಸ್ಮಾತ್ ಸ್ಟಾರ್ ಹೋಟ್ಲ ನಾವು ಯಾರೋ ಕರ್ಕೊಂಡೋಗಿ ಊಟ ಮಾಡಿಸ್ಬೇಕು, ಹೇಗಿರುತ್ತೆ? ಅಯ್ಯೋ ನಾನು ಅಂದ್ಕೊಂಡೇ ಇಲ್ಲ ಇವತ್ತು, ಇದು ಜೀವನ.
ಯಾರು ಊಟ ಮಾಡ್ತಾರೆ.
ಈ ಜೀವನ ಎಷ್ಟು ಖುಷಿ ಕೊಡುತ್ತೆ ಅಲ್ವಾ?
ಹ್ಮ್.
ನಿರೀಕ್ಷೆ ಇಲ್ಲದೆ ಬದುಕೋದಿದೆಯಲ್ಲ, ಇದು ನಿಜವಾದ ಬದುಕು. ಈ ಬದುಕು ಎಲ್ರಿಗೂ ಬೇಕು ಅಂತಕ್ಕಂಥ ಒಂದು ನಿರೀಕ್ಷೆ ಮೇಲೆ ಈ ಮಾತನ್ನು ಮಾತಾಡ್ತಾ ಇದ್ದೀನಿ, ವಿಚಾರಗಳನ್ನ ಹೇಳ್ತಾ ಇದ್ದೀನಿ.